ಎಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ ಫ್ರೆಂಡ್ಸ್. ಇವತ್ತೊಂದು ಬ್ಲಾಗ್ ಮಾಡ್ತಾಯಿದ್ದೀನಿ. ಬ್ಲಾಗ್ ಏನಂದರೆ ಬ್ಲೈಂಡ್ ಪೀಪಲ್ಸ್ ಹೇಗೆ ಓದ್ತಾರೆ ಅಂತ, ಅಂದರೆ ಅಂಧ ವಿದ್ಯಾರ್ಥಿಗಳು ಅವರು ಹೇಗೆ ಪಾಠ ಓದ್ತಾರೆ, ಯಾವ ಥರ ಬುಕ್ಸ್ ಇರುತ್ತೆ ಅವ್ರಿಗೆ, ಬ್ರೈಲ್ ಲಿಪಿ ಯಾವ ಥರ ಇರುತ್ತೆ ಅಂತ ಒಂದು ಇಂಟ್ರಡಕ್ಷನ್ ಮಾಡ್ಕೊಡ್ತಿದ್ದೀವಿ. ಇದೊಂದು ಚಿಕ್ಕ ಪರಿಚಯ ನಿಮ್ಮ ಮುಂದೆ. ಬನ್ನಿ ಫ್ರೆಂಡ್ಸ್, ಲೇಟ್ ಮಾಡದೆ ಬ್ಲಾಗ್ ಹೋಗೋಣ ಫ್ರೆಂಡ್ಸ್. ಹಾಗೇನೆ ಏನಂದರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಎಲ್ಲೇ ನೋಟಿಫಿಕೇಶನ್ ಬರುತ್ತೆ ಯಾವ್ದೋ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ. ಇದೇ ಥರ ನೀವು ಬೆಂಬಲಿತ ನೋಡ್ಬೇಕು, ನೋಡ್ ಮಾಡ್ಬೇಕು ನಮಗೆ. ಅದೇ ಥರ ನೀವು ಎಲ್ಲೇ ಕೂತ್ಕೊಂಡು ವೀಡಿಯೋಸ್ ನೋಡ್ತಾರೆ. ಇದೊಂದು ಚಿಕ್ಕ ಪರಿಚಯ, ಹೊಸ ಯುವ ಪ್ರತಿಭೆನ ಬೆಳೆಸಬೇಕು. ಆರ್ ಎಸ್ ಸಿ ನಿಮ್ಮ ಸಬ್ಸ್ಕ್ರೈಬರ್ಸ್ ನಮ್ಮ ಬಲ. ನಮ್ಮ ಸಬ್ಸ್ಕ್ರೈಬರ್ಸ್ ಆದಷ್ಟು ಮೋಟಿವ್ ಆಗ್ತಾ ಇರ್ತೀವಿ. ಬ್ರೈಲ್ ಲಿಪಿ ಅದು ಇದು ವೀಡಿಯೋಸ್ಗಳು ಮಾಡ್ತಾ ಇರ್ತೀವಿ ಬ್ಲೈಂಡ್ ಬಗ್ಗೆ. ನಮ್ಮದೊಂದು ಬ್ಲಾಗ್ ಮಾಡಿದ್ದೀನಿ ಯಶವಂತ್ ಅಂತ ಯೂಟ್ಯೂಬ್ ಚಾನಲ್, Smiling star Yash ಅಂತ. ನಾನು ರಿಯಲ್ ಒಂದು ಯಶವಂತ್ ಅಂತ ಮಾಡ್ತಿರೋದು. ನಾನೊಬ್ಬ ಬ್ಲೈಂಡು. ಬ್ಲೈಂಡಾಗಿ ಬ್ಲೈಂಡ್ ಪೀಪಲ್ಸ್ ಯಾವ ಥರ ಜೀವನದಲ್ಲಿ ಓದ್ತಾರೆ, ಬರೀತಾರೆ, ಕೆಲಸಗಳಿಗೆ ಹೇಗೆ ಹೋಗ್ತಾರೆ ಅಂತೆಲ್ಲ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಸದ್ಯಕ್ಕೆ ಬ್ಲೈಂಡ್ಸ್ ಹೇಗೆ ಓದ್ತಾರೆ ಅನ್ನೋ ನೋಡೋಣ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್. ಈಗ ನಾವು ಎಲ್ಲಿದ್ದೀವಿ ಅಂದರೆ ಸರ್ಕಾರಿ ಅಂಧ ಮಕ್ಕಳ ಪಾಠಶಾಲೆ, ತಿಲಕ್ ನಗರ, ಮೈಸೂರು, ಸಾಯಿಜಿ ರೋಡ್ ಹತ್ರ ಬ್ಲೈಂಡ್ ಸ್ಕೂಲ್ ಇದೆ. ಆ ಸ್ಕೂಲಲ್ಲಿ ಹೋಗಿದ್ದೀವಿ ಫ್ರೆಂಡ್ಸ್. ಈ ಸ್ಕೂಲ್ ಒನ್ ಟು ಟೆಂತು ವಿದ್ಯಾಭ್ಯಾಸ ನಾನು ಮಾಡಿದ್ದೀನಿ. ಈಗ ನಾನು ಸೆಕೆಂಡ್ ಇಯರ್ ಡಿಗ್ರಿ ಓದ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಯಾವ್ದಾದ್ರು ಬೆಲ್ ಬ್ಲೈಂಡ್ ಮಕ್ಕಳಿದ್ರೆ ಬಂದಿಲ್ಲ ರೆಫರ್ ಮಾಡ್ಬೋದು. ಇಲ್ಲಿ ಕಂಪ್ಯೂಟರ್ ಹೇಳ್ಕೊಡ್ತಾರೆ, ಡ್ಯಾನ್ಸ್ ಕ್ಲಾಸ್ ಇರುತ್ತೆ, ಸಂಗೀತ ಕ್ಲಾಸ್ ಇರುತ್ತೆ, ಆಮೇಲೆ ಮ್ಯೂಸಿಕ್ಕು ಅಂದರೆ ಕೀಬೋರ್ಡು, ವೈಲಿನ್ ಎಲ್ಲ ಕ್ಲಾಸ್ ಮಾಡ್ತಿರ್ತಾರೆ, ಮೆಡಿಟೇಷನ್ ಹೇಳ್ಕೊಡ್ತಾರೆ. ಒಟ್ಟು one to tenth free education, ಒಂದು ರೂಪಾಯಿನೂ ಕಟ್ಟಂಗಿರಲ್ಲ ನೀವು, ಎಲ್ಲ ಗೌರ್ಮೆಂಟ್ ನೋಡ್ಕೊಳ್ಳುತ್ತೆ. ಯಾವುದೇ ಥರ ನಿಮ್ಮ ಸುತ್ತಮುತ್ತ ಬ್ಲೈಂಡ್ ಮಕ್ಕಳಿದ್ರೆ ಪೀಪಲ್ಸ್ ಬಂದು ಇಲ್ಲಿ ಸೇರಿಸಿ, ಅವರು ಸ್ವಲ್ಪ ನಾಲ್ಕು ಜನ ಅಕ್ಷರ ಕಲೀಲಿ, ನಾಲ್ಕು ಜನರ ಥರ ಬೆಳೀಲಿ, ನಾಲ್ಕು ಜನರ ಮುಂದೆ ಬದುಕಬೇಕಂದ್ರೆ ಅವರು ವಿದ್ಯಾಭ್ಯಾಸ ವೆರಿ ಇಂಪಾರ್ಟೆಂಟ್. ಅದು ಬ್ಲೈಂಡ್ ಪೀಪಲ್ಸ್ಗೆ ವೆರಿ ಇಂಪಾರ್ಟೆಂಟ್ ಫ್ರೆಂಡ್ಸ್. ಕೆಲವು ಜನಕ್ಕೆ ಕಣ್ಣು ಅರ್ಧದಲ್ಲಿ ಚೆನ್ನಾಗಿರುತ್ತೆ, ಫುಲ್ ನಾರ್ಮಲ್ಸ್, ಇನ್ನು ಅರ್ಧ ವರ್ಷ ಆಗುತ್ತೆ ಕಣ್ಣು ಹೊಟ್ಟೋಗ್ಬಿಟ್ಟಿರುತ್ತೆ ಅವ್ರಿಗೆ, ಏನು ಏನು ಪ್ರಾಬ್ಲಮ್ಸ್ ಅಂತ ಗೊತ್ತಾಗಲ್ಲ. ಕೆಲವರು ಅರ್ಧ ಕಾಣಿಸುತ್ತೆ ಬಿಡು ನನಗೇನು ಅಂತ ತಿರುಗಾಡ್ಕೊಂಡು ಊರಲ್ಲಿ ಏನೋ ಕೆಲಸ ಅನ್ನ ಪಟ್ಟ ಮಾಡ್ಕೊಬಿಡ್ತಾರೆ. ಅವ್ರ ಮುಂದಕ್ಕೆ ಅವ್ರಿಗೆ ಪ್ರಾಬ್ಲಮ್ಸ್ ಆಗುತ್ತೆ ಫ್ರೆಂಡ್ಸ್. ಅವ್ರು ದಯವಿಟ್ಟು ಒಂದು ಸಲಹೆ ಏನಂದರೆ ನನ್ನ ಕಡೆಯಿಂದ ಬಂದು ಓದಿ, ನಾಲ್ಕು ಅಕ್ಷರ ಕಲೀರಿ, ನೀವು ನಾಲ್ಕು ಜನರ ಥರ ಬೆಳೀರಿ, ದೊಡ್ಡ ಸ್ಥಾನಗಳು ಹೋಗಿ ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕಂದ್ರೆ ಬ್ಲೈಂಡ್ ಮಕ್ಕಳು ವಿದ್ಯೆ ವೆರಿ ಇಂಪಾರ್ಟೆಂಟ್. ಕಣ್ಣಿದ್ದರೆ ನಾವು ಅರ್ಧ ಗಂಟೆ ಕೆಲಸ ಮಾಡಿದ್ರೆ ದುಡ್ಡು ಸಿಗುತ್ತೆ. ಬ್ಲೈಂಡ್ ಪೀಪಲ್ಸ್ಗೆ ಏನಂದರೆ ವಿದ್ಯೆ ಇದ್ರೇ ಬದುಕೋಕೆ ಸಾಧ್ಯ. ನನ್ನ ಅನುಭವದ ಪ್ರಕಾರ ನಾನು ಹೇಳ್ತಿರೋದು, ವಿದ್ಯೆ ಅನ್ನೋದು ಬ್ಲೈಂಡ್ಗೆ ತುಂಬ ಇಂಪಾರ್ಟೆಂಟ್. ಅಂದರೆ ಬ್ರೈಲ್ ಲಿಪಿ ಅಂದರೆ ಎಲ್ಲಿ ಬೋರ್ಡ್ ಎಲ್ಲಿ ಬೇಕು ನೋಡಿರ್ಬೋದು ನೀವು, ಟ್ರೈನಲ್ಲಿ ಬರೆದಿರ್ತಾರೆ ಬ್ರೈಲ್ ಬೋರ್ಡು, ಇಲ್ಲಿ ಬಾಗ್ಲ ಹತ್ರ ನೋಡಿರ್ಬೇಕು ನೀವು, ರೈಲ್ವೆ ಸ್ಟೇಷನ್ನು, ಆಮೇಲೆ ಬಸ್ ಸ್ಟಾಪು ಇಲ್ಲೆಲ್ಲ ಬರೆದಿರ್ತಾರೆ, ಬ್ಲೈಂಡ್ ಬ್ರೈಲಲ್ಲಿ ಬರೆದಿರ್ತಾರೆ. ಆ ಬ್ರೈಲ್ ಕೆಲವು ಜನಕ್ಕೆ ಗೊತ್ತಿರುತ್ತೆ, ನಾರ್ಮಲ್ಸ್ಗಳಿಗೆ ಕೆಲವು ಜನಕ್ಕೆ ಗೊತ್ತಿರಲ್ಲ ಏನಂತ. ಅದನ್ನು ತೋರಿಸ್ಕೊಡೋಕ್ಕೆ ನಾನು ಬಂದಿದ್ದೀನಿ ಫ್ರೆಂಡ್ಸ್ ಇವತ್ತು. ಬನ್ನಿ ವಿಡಿಯೋಸ್ ಹೋಗೋಣ ಫ್ರೆಂಡ್ಸ್. ಇದನ್ನ ಬರೆದೋ ಇದನ್ನ ಕಂಡುಹಿಡಿದವರು ಲೂಯಿ ಬ್ರೈಲ್ ಅಂತ ನೇಮು. ಅವ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ, ಅವ್ರು ಯಾವ ಥರ ಓದಿದ್ರು, ಯಾವ ಥರ ಇದು ಮಾಡಿದ್ರು ಅಂತ. ಹಾಗೆಯೇ ನೋಡಿ, ಇಲ್ಲಿ ಯಾರು ಇಂಟರ್ವ್ಯೂ ಬಂದಾಗ ಯಾವ ಥರ ರೀಡ್ ಮಾಡಬೇಕು ಅಂತಂದು ಇದಿರುತ್ತೆ ಚಿತ್ರ, ಅದನ್ನ ಫೋಕಸ್ ಮಾಡಿ ಪ್ರಕಾಶ್.
ನೋಡ್ಕೊಳ್ಳಿ ಫ್ರೆಂಡ್ಸ್, ಟೆಂತ್ ಯಾರು ಓದ್ತಿದ್ರೆ ಸಮಾಜ ವಿಜ್ಞಾನ ಹತ್ತನೇ ತರಗತಿ ಸಂಪುಟ ಎರಡು ಅಧ್ಯಾಯ ನಾಲ್ಕು ಅಂತ ಇರುತ್ತೆ. ಅದನ್ನ ತೆಗೆದ್ಬಿಟ್ಟು ಒಂದ್ಸಲ ಓದಿದ್ದೀನಿ, ಏನು ಸರಿಯಾಗಿ ಓದಿನಿ ಇಲ್ವಾ ಅಂತ. ಈಗ ಒಳಗೆ ಹೋಗೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಮೂರನೇ ಪೇಜು ಇಲ್ಲಿ ಫ್ರೆಶ್ ಫೋಕಸ್ ಮಾಡಿ ಫ್ರೆಂಡ್ಸ್.
ಹಾಂ, ಫೋಕಸ್ ಆಗ್ತಿದೆ, ಫೋಕಸ್.
ಇನ್ನು ಬ್ರೈಲ್ ಲಿಪಿ ಸಿಕ್ಸ್ ಡಾಟ್ ಇರುತ್ತೆ. One two three four five six. ರೈಟ್ಗೆ one two three ಇರುತ್ತೆ, ಲೆಫ್ಟ್ಗೆ ಫೋರ್ ಫೈವ್ ಸಿಕ್ಸ್ ಇರುತ್ತೆ. ಅದು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ತೋರಿಸ್ಕೊಡ್ತೀನಿ ಯಾವ ಥರ ಬರೆಯೋದು ಅಂತ. ಫಸ್ಟ್ ಇದನ್ನ ಹೆಂಗೆ ಓದೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲೇನು ಬರೆದಿದೆ ಅಂದರೆ ನೋಡಿ, ಅಧ್ಯಾಯ ನಾಲ್ಕು, ಮೈಸೂರಿನ ಒಡೆಯರು ಹಾಗೂ ಕರ್ನಾಟಕದಲ್ಲಿ ಬ್ರಿಟಿಷರ ಆಳ್ವಿಕೆಗೆ ಪ್ರತಿರೋಧಗಳು. ಫ್ರೆಂಡ್ಸ್, ಇಲ್ಲಿ ಮೈಸೂರು ಒಡೆಯರು ಕರ್ನಾಟಕದಲ್ಲಿ ಬ್ರಿಟಿಷರಿಗೆ ಪ್ರತಿರೋಧ ಅಂತ ಪಾಠ ನೇಮ್. ಇಲ್ಲಿ ಅಧ್ಯಾಯದಲ್ಲಿ ಕೇಳಿ ಕೆಳಗಿನ ಅಂಶಗಳನ್ನು ತಿಳಿಯುತ್ತೇವೆ ಅಂತ ಬರೆದಿದ್ದಾರೆ ಫ್ರೆಂಡ್ಸ್. ಓಕೆನಾ? ಈ ಥರ ಅವರು ಓದ್ತಾರೆ. ನಿಮಗೆ ಫುಲ್ಲು ಪ ನಾನು ಬರೆದ್ಬಿಟ್ಟು ಓದಿಸ್ತೀನಿ. ಬುಕ್ಸಲ್ಲಿ ಈ ಥರ ಕೊಟ್ಟು ನೇಮ್ ಕೊಟ್ಟಿರ್ತಾರೆ. ಹಾಗೆ ಇಲ್ಲಿ ಪರ್ವಿಡಿ ಅಂತ ಕೊಟ್ಟಿರ್ತಾರೆ ಫ್ರೆಂಡ್ಸ್. ಪ್ರಕಾಶ್, ಇದನ್ನು ಫೋಕಸ್ ಮಾಡಿ. ಎರಡನೇ ಬದಲು ಪರ್ವಿಡಿ ಅಂತ ಕೊಟ್ಟಿದ್ದಾರೆ.
ಎಲ್ಲಿ? ಹ್ಞೂ, ಓಕೆ.
ಪಾಠ ಏನೇನಿದೆ ಅಂತಂದರೆ ಅಧ್ಯಾಯ ಸಂಖ್ಯಾಶಾಸ್ತ್ರ ಹ್ಞೂ ಅಂತ ಕೊಟ್ಟಿದ್ದಾರೆ. ಪಾಠ ನಾಲ್ಕು ಫ್ರೆಂಡ್ಸ್, ಮೈಸೂರಿನ ಒಡೆಯರು ಹಾಗೂ ಕರ್ನಾಟಕದಲ್ಲಿ ಬ್ರಿಟಿಷರ ಪ್ರತಿರೋಧ. ಫ್ರೆಂಡ್ಸ್, ಐದನೇ ಪಾಠ ಬಂದು ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಆರನೇ ಪಾಠ ಬಂದು ಸಾರ್ವತ್ರಿಕ ಆಡಳಿತ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಏಳನೇ ಪಾಠ ಬಂದು ಭಾರ ಭಾರತಕ್ಕಿರುವ ಸೌಲಭ್ಯಗಳು ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದರ ಪರಡಿ ಕೊಟ್ಟಿರ್ತಾರೆ ನಮಗೆ. ಇದರಲ್ಲಿ ಓದ್ಕೊಂಡು ಎಷ್ಟನೇ ಪೇಜು ಎಲ್ಲ ತಗೊಂಡು ನಿಮ್ಗೆ ನಾರ್ಮಲ್ ಬುಕ್ಸಲ್ಲಿ ಸೇಮ್ ಏನಿರುತ್ತೆ ಅದೇ ಬ್ರೈಲ್ ಇರುತ್ತೆ. ನೀವು ಕಣ್ಣಲ್ಲಿ ಓದ್ತೀರಾ, ನಾವು ಟಚ್ ಆ್ಯಂಡ್ ಫೀಲ್ ಈ ಥರ ಕೈಯಲ್ಲಿ ಮುಟ್ಟಿ ಮುಟ್ಟಿ ಓದ್ತೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಎಲ್ಲ ದಯವಿಟ್ಟು ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ಥರ ನೀವು ಸಪೋರ್ಟ್ ಮಾಡ್ತಾಯಿರಿ ಅಂತ ಬೆ ಎಲ್ಲ ಹೇಳ್ಕೊತೀನಿ. ಧನ್ಯವಾದಗಳು ಫ್ರೆಂಡ್ಸ್.